ಡಿಯರ್ ಸ್ಟೂಡೆಂಟ್ಸ್, ಯುರೋಪಿನ ಚರಿತ್ರೆಯಲ್ಲಿ ಅತ್ಯಂತ ಮಹತ್ವದವಾದಂಥ ಒಪ್ಪಂದ ವರ್ಸೆಲ್ಸ್ ಒಪ್ಪಂದ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊದಲನೇ ಮಹಾಯುದ್ಧ 1914ರಿಂದ 1918ರಲ್ಲಿ ನಡೆಯಿತು. ಈ ಮಹಾಯುದ್ಧದ ಅಂತ್ಯ 1919ರಲ್ಲಿ ಆಯಿತು. ಅದು ಪ್ಯಾರಿಸ್ ಶಾಂತಿ ಸಮ್ಮೇಳನದ ಮೂಲಕ. ಈ ಪ್ಯಾರಿಸ್ ಶಾಂತಿ ಸಮ್ಮೇಳನದಲ್ಲಿ ಐದು ಮಹತ್ವದ ಒಪ್ಪಂದಗಳಾಗ್ತವೆ. ಈ ಐದು ಮಹತ್ವದ ಒಪ್ಪಂದಗಳಲ್ಲಿ ಅತ್ಯಂತ ಮಹತ್ವದ್ದು ಹಾಗೂ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಒಪ್ಪಂದವೇ ವರ್ಸೆಲ್ಸ್ ಒಪ್ಪಂದ. ಯಾಕೆ ನಾನು ಈ ಒಪ್ಪಂದದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇತಿಹಾಸದಲ್ಲಿ ವರ್ಸೆಲ್ಸ್ ಒಪ್ಪಂದ ನಡೆಯದೇ ಇದ್ದಿದ್ದರೆ ಬಹುಶಃ ಎರಡನೇ ಮಹಾಯುದ್ಧ ನಡೆಯುತ್ತಿರಲಿಲ್ಲವೋ ಏನೋ. ಆದರೆ ಈ ವರ್ಸೆಲ್ಸ್ ಒಪ್ಪಂದದಲ್ಲಿ ಮೊದಲನೇ ಮಹಾಯುದ್ಧದಲ್ಲಿ ಭಾಗವಹಿಸಿದ, ಅಲ್ಲಿ ಸೋತ ರಾಷ್ಟ್ರಗಳು ಇದ್ದಾವೆ, ವಿಜೇತ ರಾಷ್ಟ್ರಗಳು ಇದ್ದಾವೆ. ಇಲ್ಲಿ ಸೋತ ರಾಷ್ಟ್ರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಜರ್ಮನಿ. ಜರ್ಮನಿ ಮತ್ತು ವಿಜೇತ ರಾಷ್ಟ್ರಗಳ ನಡುವೆ ನಡೆದಂಥ ಒಪ್ಪಂದವೇ ಈ ವರ್ಸೆಲ್ಸ್ ಒಪ್ಪಂದ. ಇದು 1919 June 28ರಂದು ನಡೆಯಿತು. ಈ ಒಪ್ಪಂದವನ್ನ ಜರ್ಮನಿಯ ದೃಷ್ಟಿಯಲ್ಲಿ ಅತ್ಯಂತ ಅವಮಾನಕಾರಿಯಾದಂತಹ, ಅಸಮಾನತೆಯ, ಅನ್ಯಾಯಕರವಾದಂತಹ ಒಂದು ಶಾಂತಿ ಒಪ್ಪಂದ ಅಂತ ಹೇಳಿ ಕರೀತಾರೆ. ಅಂದ್ರೆ ಜರ್ಮನಿಯ ದೃಷ್ಟಿಯಲ್ಲಿ ಇದೊಂದು ಕರಾಳವಾದಂತಹ ಒಪ್ಪಂದ, ಇದೊಂದು ಹೇಳಿ ಬರೆಯಿಸಿದ ಒಪ್ಪಂದ. ಜರ್ಮನಿಯ ಪ್ರತಿನಿಧಿಗಳು ಈ ಒಪ್ಪಂದಕ್ಕೆ ಸಹಿ ಹಾಕಬೇಕಾದ್ರೆ ಈ ಒಪ್ಪಂದದಲ್ಲಿ ಸುಮಾರು 439 ವಿಧಿಗಳಿದ್ದಾವೆ, 15 ಅಧ್ಯಾಯಗಳಿದ್ದಾವೆ, 80,000 ಪದಗಳಿದ್ದಾವೆ. ಈ ಒಪ್ಪಂದಕ್ಕೆ ಸಹಿ ಹಾಕಬೇಕಾದ ಸಂದರ್ಭದಲ್ಲಿ ಜರ್ಮನಿಯ ಪ್ರತಿನಿಧಿಗಳ ಕಣ್ಣಂಚಿನಲ್ಲಿ ನೀರು ತಟತಟನೆ ಜಿನುಗುತ್ತಿತ್ತು. ಯಾಕಂದ್ರೆ ಜರ್ಮನಿಗೆ ಅತ್ಯಂತ ನೋವುಂಟು ಮಾಡ್ತಕ್ಕಂಥ ಒಂದು ಒಪ್ಪಂದವಾಗಿತ್ತು.
ಜರ್ಮನಿಯನ್ನ ಕಠೋರವಾಗಿ ಶಿಕ್ಷಿಸುವಂತ ನಿರ್ಧಾರವನ್ನ ವಿಜೇತ ರಾಷ್ಟ್ರಗಳು ಮಾಡಿದವೆ. ಇಡೀ ಒಪ್ಪಂದವನ್ನು ನಾವು ಮುಖ್ಯವಾಗಿ ಮೂರು ಭಾಗವಾಗಿ ವಿಂಗಡಿಸಬಹುದು. ಮೊದಲನೇದಾಗಿ ಪ್ರಾದೇಶಿಕ ಕರಾರುಗಳು. ಜರ್ಮನಿ ಏಕೀಕರಣಕ್ಕಿಂತ ಮುಂಚೆ ಜರ್ಮನಿ ಯಾವ ಸ್ಥಿತಿಯಲ್ಲಿತ್ತೋ ಈಗ ಅದೇ ಸ್ಥಿತಿಗೆ ಜರ್ಮನಿಯನ್ನ ತರಲಾಯಿತು. ಅಂದ್ರೆ ಜರ್ಮನಿ ಏಕೀಕರಣಕ್ಕಾಗಿ ಹಿಂದೆ ಬಿಸ್ಮಾರ್ಕ್ ಮೂರು ಯುದ್ಧಗಳನ್ನು ಮಾಡ್ತಾನೆ. ಅದರಲ್ಲಿ ಫ್ರಾಂಕೋ ಪ್ರಷ್ಯನ್ ಯುದ್ಧ ಅತ್ಯಂತ ಮಹತ್ವದ್ದು. ಅಲ್ಲಿ ಈಗ ಆಲ್ಸೈಸ್ ಮತ್ತು ಲೊರೈನ್ಗಳನ್ನ ಜರ್ಮನಿಯಿಂದ ಕಿತ್ತು ಫ್ರಾನ್ಸ್ಗೆ ಕೊಡಲಾಯಿತು. ಸ್ಲೇಶ್ವಿಗ್ ಮತ್ತು ಹೋಲ್ಸ್ಟೈನ್ ಅನ್ನ ಡೆನ್ಮಾರ್ಕಿನ ಅಧೀನದಲ್ಲಿ ಇಡಲಾಯಿತು. ಒಟ್ಟಾರೆ ಪ್ರಾದೇಶಿಕವಾಗಿ ಜರ್ಮನಿಯ ಬಹುಭಾಗವನ್ನ ವಿಜೇತ ರಾಷ್ಟ್ರಗಳು ಹಂಚಿಕೊಳ್ತವೆ. ಇನ್ನು ಎರಡನೇ ಮಹತ್ವದ ಕರಾರು ಅಂತಂದ್ರೆ ಸೈನಿಕ ಕರಾರುಗಳು ಅಥವಾ ಮಿಲಿಟರಿ ಕರಾರುಗಳು. ಸೈನಿಕವಾಗಿ ಜರ್ಮನಿಯನ್ನ ತುಂಬಾ ಸಂಕುಚಿತಗೊಳಿಸಲಾಯಿತು. ಇಡೀ ರಾಷ್ಟ್ರದ ಸೇನೆ ಕೇವಲ 1 ಲಕ್ಷಕ್ಕೆ ಸೀಮಿತಗೊಳಿಸಲಾಯಿತು. ಜರ್ಮನಿಯಲ್ಲಿದ್ದಂಥ ಎಲ್ಲ ಸಿಡಿಮದ್ದುಗಳನ್ನ, ಆಧುನಿಕ ಶಸ್ತ್ರಾಸ್ತ್ರಗಳನ್ನ, ಯುದ್ಧ ನೌಕೆಗಳನ್ನ, ಯುದ್ಧ ವಿಮಾನಗಳನ್ನ ನಾಶ ಮಾಡಲಾಯಿತು. ಜರ್ಮನಿಯಲ್ಲಿ ಯುದ್ಧಕ್ಕೆ ಸಂಬಂಧಪಟ್ಟಂತ ಎಲ್ಲ ಕೈಗಾರಿಕೆಗಳನ್ನ ಮುಚ್ಚಲಾಯಿತು. ಹಾಗೆ ಜರ್ಮನಿಯಲ್ಲಿದ್ದಂಥ ಕಡ್ಡಾಯ ಸೈನಿಕ ಪದ್ಧತಿಯನ್ನು ಕೂಡ ರದ್ದುಪಡಿಸಲಾಯಿತು. ಅಂದ್ರೆ ಸೈನಿಕವಾಗಿ ಜರ್ಮನಿಯನ್ನ ಮತ್ತಷ್ಟು ಸಂಕುಚಿತಗೊಳಿಸಲಾಯಿತು. ಜರ್ಮನಿಯ ಪ್ರಮುಖ ನೆಲೆಯಾಗಿರ್ತಕ್ಕಂಥ ರೈನ್ಲ್ಯಾಂಡ್ ಅನ್ನ ನಿಶಸ್ತ್ರೀಕರಣಗೊಳಿಸಲಾಯಿತು. ಒಟ್ಟಿನಲ್ಲಿ ಜರ್ಮನಿಯನ್ನ ಅದು ಮುಂದೊಂದು ದಿನ ಶಕ್ತಿಯುತ ರಾಷ್ಟ್ರವಾಗಲಿಕ್ಕೆ ಅಥವಾ ಯುದ್ಧವನ್ನ ಮಾಡಲಿಕ್ಕೆ ಆಗದ ಸ್ಥಿತಿಗೆ ತರಲಾಯಿತು. ಇನ್ನು ಮೂರನೇ ಮಹತ್ವದ ಕರಾರು ಅಂತಂದ್ರೆ ಯುದ್ಧ ಪರಿಹಾರ ಅಥವಾ ಯುದ್ಧ ನಷ್ಟ ಭರ್ತಿ ಕರಾರು. ಈ ಎರಡನೇ ಮಹಾಯುದ್ಧಕ್ಕೆ ಕಾರಣೀಕರ್ತವಾಗಿರ್ತಕ್ಕಂಥ ಜರ್ಮನಿಯನ್ನ ಇಲ್ಲಿ ತಪ್ಪಿತಸ್ಥ ರಾಷ್ಟ್ರ, ಅರ್ಥಾತ್ ಜರ್ಮನಿಯು ತಾನು ಯುದ್ಧಕ್ಕೆ ಕಾರಣ ಎಂದು ಒಪ್ಪಿಕೊಳ್ಳುವಂತೆ ಮಾಡಲಾಯಿತು. ಜರ್ಮನಿಯ ಮೇಲೆ 54 ಬಿಲಿಯನ್ ಡಾಲರ್ ಹಣ, 54 ಬಿಲಿಯನ್ ಡಾಲರ್ ಹಣವನ್ನ ಮಿತ್ರ ರಾಷ್ಟ್ರಗಳಿಗೆ ಅರ್ಥಾತ್ ವಿಜೇತ ರಾಷ್ಟ್ರಗಳಿಗೆ ಯುದ್ಧ ಪರಿಹಾರವಾಗಿ ಜರ್ಮನಿ ಕೊಡಬೇಕಾಯಿತು. ಇದು ಅತ್ಯಂತ ದೊಡ್ಡ ಮೊತ್ತ. ಯಾಕೆಂತಂದ್ರೆ ಈಗಾಗಲೇ ಜರ್ಮನಿ ಯುದ್ಧದಲ್ಲಿ ಸಾಕಷ್ಟು ವಿನಾಶವನ್ನ ಕಂಡಿದೆ. ಅದರಲ್ಲಿ ಇಷ್ಟು ದೊಡ್ಡ ಪರಿಹಾರವನ್ನ ಕೊಡೋದು ತುಂಬಾ ಕಷ್ಟದ ಕೆಲಸವಾಗಿತ್ತು. ಫ್ರಾನ್ಸಿನ ಹಿರಿಯ ಪ್ರತಿನಿಧಿ ತನ್ನ ಮನದಾಳದ ಮಾತನ್ನ ಇಲ್ಲಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾನೆ. ಒಂದು ಹಸುವಿನಿಂದ ಮಾಂಸ ಮತ್ತು ಹಾಲನ್ನ ಒಟ್ಟಿಗೆ ತೆಗೆದುಕೊಳ್ಳುವುದು ಮಹಾ ವಿನಾಶ ಅಥವಾ ಮಹಾ ತಪ್ಪು ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾರೆ. ಅಂದ್ರೆ ಇದು ಸಾಧ್ಯವಿಲ್ಲದ ಮಾತು ಅಂತಕ್ಕಂಥ ಮಾತು. ಬಹುಶಃ ನಾನು ಆಗಲೇ ಹೇಳಿದೆ, ವಿಜೇತ ರಾಷ್ಟ್ರಗಳು ಜರ್ಮನಿಯ ಜೊತೆಗೆ ಇಷ್ಟು ಕಠೋರವಾಗಿ ನಡೆದುಕೊಳ್ಳದಿದ್ದರೆ ಮುಂದೆ ಮತ್ತೊಂದು ಮಹಾಯುದ್ಧ ಅಥವಾ ಮತ್ತೊಂದು ವಿನಾಶ ಅನ್ನೋದು ತಪ್ತಿತ್ತೋ ಏನೋ. ಅಂತಿಮವಾಗಿ ಹೇಳಬೇಕಾದರೆ ಅತ್ಯಂತ ಅಸಹ್ಯಕರವಾದಂತಹ ಈ ವರ್ಸೆಲ್ಸ್ ಒಪ್ಪಂದ ಜರ್ಮನಿಯ ದೃಷ್ಟಿಯಲ್ಲಿ ಅತ್ಯಂತ ಕ್ರೂರವಾದಂಥ ಒಪ್ಪಂದ. ಇಂತಹ ಅಸಮಾನತೆಯ ಅನ್ಯಾಯಕರವಾದ ಒಪ್ಪಂದವನ್ನ ಮುಂದೆ ಅಡಾಲ್ಫ್ ಹಿಟ್ಲರ್ ಇದನ್ನು ಬಹಿರಂಗವಾಗಿ ಉಲ್ಲಂಘಿಸ್ತಾನೆ. ಕೊನೆಗೆ ಈ ವರ್ಸೆಲ್ಸ್ ಒಪ್ಪಂದದ ಕರಾರಿಗೆ ವಿರುದ್ಧವಾಗಿ ಆತ ಅತ್ಯಾಕ್ರಮಣ ನೀತಿಯನ್ನು ಅನುಸರಿಸ್ತಾನೆ. 1933ರಲ್ಲಿ ಹಿಟ್ಲರ್ ಅವನ ಆಕ್ರಮಣ ಮುಂದುವರಿಯುತ್ತೆ. 1935ರಲ್ಲಿ ಜೆಕೋಸ್ಲೋವಾಕಿಯಾದ ಮೇಲೆ ಆಕ್ರಮಣ ಮಾಡ್ತಾನೆ. 1939ರಲ್ಲಿ ಪೋಲೆಂಡಿನ ಮೇಲೆ ಆಕ್ರಮಣ ಮಾಡ್ತಾನೆ. ಯಾವಾಗ ಜರ್ಮನಿ ಪೋಲೆಂಡಿನ ಮೇಲೆ ಆಕ್ರಮಣ ಮಾಡ್ತೋ ಎರಡನೇ ಮಹಾಯುದ್ಧ ಆರಂಭ ಆಯಿತು. ಹಾಗಾಗಿ ವರ್ಸೆಲ್ಸ್ ಒಪ್ಪಂದದ ಈ ಕರಾಳತೆಯನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಈ ಒಪ್ಪಂದದಿಂದ ನಾವು ತಿಳ್ಕೊಳ್ಬೇಕಾದ ಅತ್ಯಮೂಲ್ಯವಾದಂಥ ಒಂದು ನೀತಿ ಅಂತ ಅಂದ್ರೆ, ಸೋತವರನ್ನ ತೀರಾ ಅವಮಾನ ಮಾಡಬಾರದು. ವಿಜೇತರಾದವರು ಸಹ ಸೋತವರನ್ನ ಮಾನವೀಯತೆಯಿಂದ, ಸ್ವಲ್ಪ ಮಟ್ಟಿಗೆ ಮಮತೆಯಿಂದನಾದರೂ ಕಂಡಿದ್ರೆ ಮುಂದೆ ದೊಡ್ಡ ವಿನಾಶ ಅನ್ನೋದು ಆಗೋದಿಲ್ಲ ಅನ್ನೋದು ಈ ಒಪ್ಪಂದದ ಅಂತಿಮ ಸಾರ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ಧನ್ಯವಾದಗಳು.